ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳು ಸಮಾಜದ ದಾರಿ ತಪ್ಪಿಸುತ್ತಿದ್ದು, ಮಕ್ಕಳು ಓದಿನತ್ತ ಗಮನ ಹರಿಸಬೇಕು, ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ಗುರಿ ಸಾಧನೆಯತ್ತ ಹೆಜ್ಜೆ ಇಡಬೇಕು, ಭವಿಷ್ಯದಲ್ಲಿ ಸಾಧಕರ ಪಟ್ಟಿ ಸೇರಬೇಕೆಂದು ಮೈಸೂರು ವಿಭಾಗದ ಐಜಿಪಿ ಡಾಕ್ಟರ್ ಎಂಬಿ ಬೋರಲಿಂಗಯ್ಯ ತಿಳಿ ಹೇಳಿದರು. ಶನಿವಾರ ಸಂತೆ ಸಮೀಪದ ಕೊಡ್ಲಿಪೇಟೆ ವಿದ್ಯಾಸಂಸ್ಥೆಯ ಪದವಿ, ಪದವಿ ಪೂರ್ವ ಕಾಲೇಜು ಹಾಗೂ ಪ್ರೌಢಶಾಲಾ ವಿಭಾಗದ ವತಿಯಿಂದ ಏರ್ಪಡಿಸಿದ್ದ ಚಿಂತೆಯಿಂದ ಚಿಂತನೆಗೆ ಆರೋಗ್ಯಕರ ಮನಸ್ಸುಗಳಿಗೆ ಎಂಬ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡಿದ ಅವರು, ಮಕ್ಕಳು ಸರಿದಾರಿಯಲ್ಲಿ ನಡೆಯುವಂತೆ ಬುದ್ಧಿಮಾತು ಹೇಳಿದರು. ಗ್ರಾಮೀಣ ಪ್ರದೇಶಗಳಲ್ಲಿ ಶಿಕ್ಷಣ ಪಡೆದವರು ಉನ್ನತ ಹುದ್ದೆಯಲ್ಲಿದ್ದಾರೆ. ತಾನು ಕೂಡ ಕುಗ್ರಾಮವೊಂದರ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು, ಇಂದು ಐಪಿಎಸ್ ಅಧಿಕಾರಿಯ ಸ್ಥಾನದಲ್ಲಿದ್ದೇನೆ. ಮನಸ್ಸಿಟ್ಟು ಓದಿದರೆ ಸಾಧನೆಗೆ ಯಾವುದೇ ಅಡ್ಡಿ ಬರಲ್ಲ ಎಂದ ಐಜಿಪಿ ಡಾಕ್ಟರ್ ಬೋರೇಗೌಡ, ದುಶ್ಚಟಗಳಿಂದ ದೂರವಿದ್ದು ಸಜ್ಜನರ ಸಹವಾಸ ಮಾಡಬೇಕೆಂದು ಹೇಳಿದರು.
ಆಲ್ಮೋಸ್ಟ್ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಥಮ ಸ್ಥಾನದಲ್ಲಿ ಇರ್ತಾರೆ. ಅಂದರೆ it's comparatively very very developed area Udupi, Mangalore, specially education and literacy, entrepreneurship ಎಲ್ಲದರಲ್ಲೂ ಸಹ ಬಹಳಷ್ಟು ಮುಂದೆ ಇದ್ದಾರೆ. ನನಗೆ ಬಹಳ ಆಶ್ಚರ್ಯ ಆಗ್ತಾ ಇತ್ತು ಆಸ್ ಎ ಸ್ಟೂಡೆಂಟ್. ನಾನು ಆ, ಮುಂಚೆ ಸ್ಟೂಡೆಂಟ್ ಇದ್ದಾಗ ಏನಂತ ಒಳ್ಳೆ ರಿಸಲ್ಟ್ಸ್ ಕೊಡ್ತಾರೆ, ಅಷ್ಟು ಲಿಟ್ರಸಿ ಇದೆ. Normally S S L C ಇರ್ಬೋದು, ಪಿ ಯು ಸಿ ಇರ್ಬೋದು, ರಿಸಲ್ಟ್ಸ್ ನಲ್ಲಿ ಸ್ಟೇಟ್ ನಲ್ಲಿ number one, number two positions ಅಲ್ಲಿ ಇರ್ತಾರೆ. ಏನಕ್ಕೆ ಅಂತ ಆಶ್ಚರ್ಯ ಆಗ್ತಾ ಇತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ಉಡುಪಿ ಜಿಲ್ಲೆ ಎಸ್ ಪಿ ಆಗಿ ಹೋಗಿದ್ದೆ. ಅವಾಗ ಹೋದಾಗ ಎಲೆಕ್ಷನ್ಸ್ ಟೈಮ್ ಬಂತು. ಎಲೆಕ್ಷನ್ ಟೈಮ್ನಲ್ಲಿ ನಮಗೆ ಈ ಉಡುಪಿ ಜಿಲ್ಲೆ ಆ ಆ ಟೈಮ್ನಲ್ಲಿ ಒಂದು ನಕ್ಸಲ್ ಬಾಧಿತ ಪ್ರದೇಶ ಅಂತ ಒಂದು ಡಿಕ್ಲೇರ್ ಆಗಿರುವಂತ ಜಿಲ್ಲೆ ಇತ್ತು. ಜಾಸ್ತಿ ಆಗ್ತಾ ಇಲ್ಲ. ಕಳೆದ ಮೂರು ವರ್ಷ ಹಿಂದೆ ತನಕನೂ ಹೊಲದಲ್ಲಿ ಕೆಲಸ ಮಾಡೋಷ್ಟು ಅಷ್ಟು ಇದರಲ್ಲಿತ್ತು. ಅಂತ ಕುಟುಂಬದಿಂದ ನಾವು ಬಂದಿರುವಂತದ್ದು. ಹಾಗಾಗಿ ದಯವಿಟ್ಟು ಯಾರೂ ಸಹ ಇದನ್ನ ಯಾವುದನ್ನೊಂದನ್ನು ಅಚೀವ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನೀವು ನೀವು ಮೆಂಟಲಿ ಲಿಮಿಟ್ ಮಾಡ್ಕೊಳ್ಳೋದು ಬೇಡ. ನಮ್ಮ ಥಾಟ್ಸ್ ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, ಮೈಂಡ್ ಸಬ್ ಕಾನ್ಶಿಯಸ್ ಆಗಿ ವರ್ಕ್ ಮಾಡ್ತಾ ಇರುತ್ತೆ. ನಾವು we hardly use ಒಂದು ten fifteen percent of our brain power. ನಾವು ಏನ್ ಆಗ್ಬೇಕು ಅಂತ ಅನ್ಕೋತೀವಿ, ಸಬ್ ಕಾನ್ಶಿಯಸ್ ಆಗಿ ಆ ಮೈಂಡ್ ಆ ಲೈನ್ಗೆ ಆ ಥಾಟ್ಸ್, ನಮ್ಮ ಯೋಚನೆಗಳನ್ನ ಮತ್ತೆ ಏನಾದ್ರೂ ಒಂದು ಆಪರ್ಚುನಿಟೀಸ್ ಬಂದ್ರೆ ಅದೇ ಲೈನ್ ಯೋಚನೆ ಮಾಡ್ತಾ ಇರುತ್ತೆ, ಪ್ರಿಪರೇಷನ್ಸ್ ಮಾಡ್ತಾ ಇರುತ್ತೆ. ಉದಾಹರಣೆಗೆ ನಾನು ನಮ್ಮ ಊರಲ್ಲಿ ಇದ್ದಾಗ ಸಣ್ಣ ಒಂದು ಥಾಟ್ ಇತ್ತು. ಫೈನಲಿ ಒಂದು ನಮ್ಗೊಬ್ರು ಟೀಚರ್ ಇದ್ರು, ಸತ್ಯಮೂರ್ತಿ ಸರ್ ಅವರು ನನ್ನ ಟೀಚರ್ ಇದ್ರು. ನಾವು ಜ್ಞಾಪಿಸ್ಕೊಬೇಕು. ಅವರು ನೀವು ಟೀಚರ್ ಆಗೋದೆಲ್ಲ ಆಯ್ತು ಆಗ್ಬೋದು, ಬಟ್ ಡಾಕ್ಟರ್ ಆದ್ರೆ ಬಹಳ ಒಳ್ಳೇದು ಅಂತ ಹೇಳಿದ್ರು. ಆಮೇಲೆ I fix myself doctor ಆಗಬೇಕು ಅಂತ. ಸಬ್ ಕಾನ್ಶಿಯಸ್ ನಮಗೆ ಡಾಕ್ಟರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ನಡೀತಾ ಇತ್ತು ಬ್ಯಾಕ್ ಆಫ್ the mind. ಇದರ ನಂತರ ಯಾರಾದ್ರೂ ಕೆಲವರು ಕೇಳಿರ್ಬೋದು, ಜವಾಹರ್ ನವೋದಯ ವಿದ್ಯಾಲಯ ಅಂತಿದೆ, ಕೇಳಿದ್ದೀರಾ? ಒಂದೊಂದು ಜಿಲ್ಲೆಗೆ ಒಂದೊಂದು ಸ್ಕೂಲ್ ಇರುತ್ತೆ. Central government sponsor, central government institution ಇದು. Nineteen eighty five eighty six ನಲ್ಲಿ ಓಪನ್ ಆಗಿರುವಂಥದ್ದು.
ಆ, ಒಂದು ಜಿಲ್ಲೆಯಲ್ಲಿ ಒಂದು ಸ್ಕೂಲು, ಒಂದು ಎಂಟ್ರೆನ್ಸ್ ಎಕ್ಸಾಮ್ ಮಾಡಿ ಎಂ- ಎಂಬತ್ತು ಮಕ್ಕಳನ್ನ ತಗೊಂತಾರೆ ಒಂದೊಂದು ಆ, ವರ್ಷಕ್ಕೆ. ಆ ಥರ ಎಕ್ಸಾಮ್ ಬಂತು. ಅದೃಷ್ಟಕ್ಕೆ ನಮ್ಮೊಬ್ಬರು ಮಾಸ್ಟ್ರು ಅದಕ್ಕೆ ಗೈಡ್ ಮಾಡಿದ್ರು. ನಾನು ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿ ನಾವು ನವೋದಯ ಸ್ಕೂಲ್ ಸೆಲೆಕ್ಷನ್.
ವಿರಾಜಪೇಟೆ ಕ್ಷೇತ್ರದ ಶಾಸಕ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣ ಮಾತನಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೈಜ ಸ್ವಾತಂತ್ರ್ಯ ಹೋರಾಟಗಾರರನ್ನು ಮರೆಮಾಚಿ ಇತಿಹಾಸವನ್ನು ತಿರುಚಲಾಗ್ತಿದೆ. ಅಂದು ಬ್ರಿಟಿಷರಿಗೆ ಹಿಂಬಾಗಿಲಿನ ಮೂಲಕ ಸಹಕರಿಸಿದವರನ್ನು ದೇಶಭಕ್ತರೆಂದು ಬಿಂಬಿಸಲಾಗ್ತಿದೆ. ಜನರು ಇದನ್ನೇ ನಿಜವೆಂದು ನಂಬುತ್ತಾರೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಜಾತಿ, ಧರ್ಮ, ಬಡವ ಬಲ್ಲಿದನೆಂಬ ತಾರತಮ್ಯ ಬಿಟ್ಟು ಸಮಾಜದ ಅಭಿವೃದ್ಧಿಯಲ್ಲಿ ಎಲ್ಲರೂ ಕೈಜೋಡಿಸಬೇಕೆಂದು ಪೊನ್ನಣ್ಣ ಕರೆ ನೀಡಿದರು.
ಸರ್ಕಾರಿ ಶಾಲೆಯಲ್ಲಿ ಓದಿ, ಮಾಧ್ಯಮ ಕೂಡ ಅವರ ಕನ್ನಡ ಮಾಧ್ಯಮ ಮತ್ತು ತಮಿಳು ಮಾಧ್ಯಮದಲ್ಲಿ ಓದಿ ಇವತ್ತು ಉನ್ನತ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲರೂ ಕೂಡ ಅದು ಮಾದರಿ ಆಗಬೇಕು, ಸ್ಫೂರ್ತಿ ಆಗಬೇಕು. ತಾವುಗಳೆಲ್ಲ ಕೂಡ ಅದನ್ನು ಸಾಧಿಸಬಹುದು ಅಂತ ಹೇಳುವಂತ ಒಂದು ಹುಮ್ಮಸ್ಸು ಕೂಡ ತಮ್ಮಲ್ಲಿ ಬರಬೇಕು ಅಂತ ಹೇಳೋದು ಉದ್ದೇಶ. ಅದರಿಂದ ಬರೀ ಮಾತನ್ನು ಕೇಳಿ, ಕೆಲವು ಪ್ರಶ್ನೆಗಳನ್ನು ಕೇಳಿ ಮತ್ತು ಮತ್ತೆ ತಮ್ಮ ಆ, ದಿನನಿತ್ಯದ ಬದುಕು ಯಾವ ರೀತಿ ನಡೀತಾ ಇದೆ ಅದಕ್ಕೆ ಹೋದ್ರೆ ಪ್ರಯೋಜನ ಆಗುತ್ತೆ. ಇವತ್ತು ಸಾಮಾಜಿಕ ಜಾಲತಾಣ ಅದ್ರ ಬಗ್ಗೆ ಹೇಳಿದ್ರು ಗೋಲಿಂಗ, ಬಹಳ ಉತ್ತಮವಾದಂಥ ಮಾತುಗಳು. ಇವತ್ತು ಯಾವ ರೀತಿಯಾದಂತಹ ಒಂದು ಪ್ರಪಂಚವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ ಅಂದ್ರೆ ಈ ಸಾಮಾಜಿಕ ಜಾಲತಾಣ ಸತ್ಯ ಅನ್ನೋದನ್ನ ಹೊರಗಡೆ ಬರ್ತಾನೆ ಇಲ್ಲ. ಸತ್ಯ ಹೊರಗಡೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ದೇಶದ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷದ ಇತಿಹಾಸ, ಬಹಳ ಹೊಸ ದೇಶ ಇದು ಭಾರತ ದೇಶ. ಈ ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದವರು ದೇಶದ್ರೋಹಿಗಳಾಗ್ತಿದ್ದಾರೆ. ಯಾರು ಹೋರಾಟದ ಸಂದರ್ಭದಲ್ಲಿ ಬಚ್ಚಿಕೊಂಡಿದ್ರು ಅವರು ರಾಷ್ಟ್ರವಾದಿಗಳಾಗ್ತಿದ್ದಾರೆ. ಇದಕ್ಕೆ ಕಾರಣ ಸಾಮಾಜಿಕ ಜಾಲತಾಣ. ಅದರಿಂದ ನಾವು ಏನನ್ನು ಓದ್ತೀವಿ ಅದನ್ನ ಕಣ್ಣು ಮುಚ್ಕೊಂಡು ಸ್ವೀಕಾರ ಮಾಡಬಾರ್ದು. ಕಾರ್ಯಕ್ರಮದ ಹೆಸರು ಅರಿವು. ಅರಿವಿಕೆಯನ್ನು ಮೂಡಿಸ್ಕೋಬೇಕಂತ ಹೇಳಿದ್ರೆ ಸ್ವಂತ ಶಕ್ತಿ ಇದೆ, ಬುದ್ಧಿಶಕ್ತಿ ದೇವರು ಕೊಟ್ಟಿದ್ದಾರೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ನ್ಯೂನತೆಗಳನ್ನು ಅರಿತುಕೊಂಡು ತಪ್ಪನ್ನು ತಿದ್ದಿಕೊಂಡು ಮುನ್ನಡೆಯಬೇಕು. ತಮಗಿಷ್ಟದ ಕ್ಷೇತ್ರದಲ್ಲಿ ಹೆಚ್ಚಿನ ಆಸಕ್ತಿಯಿಂದ ತೊಡಗಿಸಿಕೊಳ್ಳಬೇಕು. ಕಠಿಣ ಪರಿಶ್ರಮ ಪಟ್ಟರೆ ಸಾಧನೆಯ ಹಾದಿ ಸುಲಭವಾಗುತ್ತದೆ ಎಂದು ಸಲಹೆ ನೀಡಿದರು.
ಏನ್ ಆಗ್ಬೇಕಂದ್ರೆ ಈ ವಯಸ್ಸಲ್ಲಿ ನಿಮಗೆ, ನಾನು ಈ ವಯಸ್ಸಲ್ಲಿ ಎಂಟನೇ ಕ್ಲಾಸಲ್ಲಿ ನೀವು ಏನ್ ಆಗ್ತೀನಿ ಅಂತ ಹೇಳುವಾಗ ಡಾಕ್ಟರ್ ಆಗ್ತೀನಿ ಅಂತ ಹೇಳಿದ್ದಾರೆ. ಒಂಬತ್ತನೇ ಕ್ಲಾಸಲ್ಲಿ ಒಬ್ಬರು ಹೇಳ್ತಾರೆ ಲಾಯರ್ ಆಗ್ತೀನಿ ಅಂತ ಹೇಳಿದ್ದಾರೆ. ಹತ್ತನೇ ಕ್ಲಾಸಲ್ಲಿ ಹೇಳ್ತಾರೆ ಸೈಂಟಿಸ್ಟ್ ಆಗ್ತೀನಿ ಅಂತ ಹೇಳ್ತಾರೆ. See, you don't have idea. ನಮಗೆ ಏನು ಜಾಸ್ತಿ ತಲೆಗೆ ಬರಲ್ಲ. ಸೊ ಆದ್ಮೇಲೆ ಕಾಲೇಜಿಗೆ ಹೋಗಿದ್ವಿ. ಸೊ ಕಾಲೇಜಲ್ಲಿ ಟಾಪ್ ಕಾಲೇಜ್, ಟೆಂತ್ ಟ್ವೆಲ್ತ್ ಅಲ್ಲಿ ಸ್ವಲ್ಪ ಚೆನ್ನಾಗಿ ಓದಿದೆ. ಆ, ಸ್ವಲ್ಪ ಟಾಪ್ ಕಾಲೇಜ್ಗೆ ಹೋಗಿದ್ದೆ, ತಮಿಳುನಾಡಲ್ಲಿ ಟಾಪ್ ಇಂಜಿನಿಯರಿಂಗ್ ಕಾಲೇಜ್. ಅಲ್ಲಿ ನಮಗೆ ಅವಕಾಶ ಚೆನ್ನಾಗಿ ಸಿಕ್ಕಿದೆ. ಅಲ್ಲಿ ಆದ್ಮೇಲೆ ಕೆಮಿಕಲ್ ಇಂಜಿನಿಯರ್, ಒಳ್ಳೆ ಕಂಪನಿಯಲ್ಲಿ ಕೆಲಸ. ಡಿಸೈನ್ ಅಂದ್ರೆ ಡಿಸೈನಿಂಗ್, ಕೆಮಿಕಲ್ ಫ್ಯಾಕ್ಟರೀಸ್ ಡಿಸೈನಿಂಗ್ ಇದೆಲ್ಲ ಇರೋದ್ರಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಅದು ಒಳ್ಳೆ ಕೆಲಸ, ಒಳ್ಳೆ ಸ್ಯಾಲರಿ ಸಿಕ್ಬಿಟ್ಟಿದೆ ಲೈಫಲ್ಲಿ. ಸೊ ಏನು ಈಗ ಆ ಕೆಲಸ ಹೋಗೋದ ಬೇಡ ಅಂದ್ರೆ ಒಂದು ಕ್ವಶನ್ ಬಂತು. ಹೀಗೆ ಒಂದು ಕಡೆ.
ವಿದ್ಯಾಸಂಸ್ಥೆಯ ಅಧ್ಯಕ್ಷ ಹಾಗೂ ಹೈಕೋರ್ಟ್ ಹಿರಿಯ ವಕೀಲ ಎಚ್ ಎಸ್ ಚಂದ್ರಮೌಳಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮೀಣ ಮಕ್ಕಳಿಗೆ ಅನುಕೂಲವಾಗಲೆಂದು ವಿದ್ಯಾಸಂಸ್ಥೆ ಸ್ಥಾಪಿಸಿದ್ದು, ಮಕ್ಕಳ ಭವಿಷ್ಯಕ್ಕೆ ನೆರವಾಗಲೆಂದು ಅರಿವು ಕಾರ್ಯಕ್ರಮ ಏರ್ಪಡಿಸಿದ್ದಾಗಿ ತಿಳಿಸಿದರು. ಇದೇ ಸಂದರ್ಭ ಐಜಿಪಿ ಡಾಕ್ಟರ್ ಬೋರಲಿಂಗಯ್ಯ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ವಿದ್ಯಾರ್ಥಿಗಳ ಪ್ರಶ್ನೆಗೆ ಉತ್ತರಿಸಿ ಅವರಲ್ಲಿದ್ದ ಗೊಂದಲಗಳನ್ನು ನಿವಾರಿಸುವ ಪ್ರಯತ್ನ ಮಾಡಿದರು.
ಕೊಲೆ, ದರೋಡೆ, ಅತ್ಯಾಚಾರ, ದೌರ್ಜನ್ಯ ಎಲ್ಲ ಹೆಚ್ಚಾಗ್ತಿದೆ. ಇದರ ಕಾರಣದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, ಅಂದ್ರೆ ನಾವು look at the data, ನಮ್ದು ಏನು ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ರೈಮ್ಸ್ ಏನೇ ನಡೀತಾ ಇದೆ, by and large data is static, constant. ಏನಾಗ್ತಾ ಇದೆ, ರಿಪೋರ್ಟಿಂಗ್ ಜಾಸ್ತಿ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಒಂದು ಹೆಣ್ಮಕ್ಳ ಮೇಲೆ ಒಂದು ಈವ್ ಟೀಸಿಂಗ್ ಆದ್ರೆ ಮುಂಚೆ ಕೇಸ್ ಕೊಡ್ತಿರ್ಲಿಲ್ಲ, ಹೆದರ್ಕೊಂಡು ಸುಮ್ಮನೆ ಆಗ್ಬಿಡ್ತು. ಈಗ ಕೇಸ್ ಕೊಡ್ಲಿಕ್ಕೆ ಬರ್ತಾರೆ. I would say people are more aware these days. ಸಾಕಷ್ಟು ಸಂದರ್ಭಗಳಲ್ಲಿ ಮುಂಚೆ ಕೇಸ್ಗಳಾಗ್ತಾ ಇರಲಿಲ್ಲ, ಏನೇ ಇನ್ಸಿಡೆಂಟ್ ಆಗ್ತಾ ಇತ್ತು, ಹೆದರ್ಕೊಂಡು ಸೊಸೈಟಿ ಪ್ರೆಷರ್ ಅಲ್ಲಿ ಹೆದರ್ಕೊಂಡು ಕೆಲವು ಸಲ ಹಿಂದೆ ಹೋಗ್ಬಿಡ್ತಾ ಇದ್ರು. They are more aware. ಅದಕ್ಕೋಸ್ಕರ ಹೆಚ್ಚಿನ ಕಂಪ್ಲೇಂಟ್ ಕೊಡಕ್ ಬರ್ತಾ ಇದ್ದಾರೆ. That is one part.
ವೇದಿಕೆಯಲ್ಲಿ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿ ಪರಮೇಶ್, ಖಜಾಂಚಿ ಡಾಕ್ಟರ್ ಉದಯಕುಮಾರ್, ಕಾಲೇಜು ಪ್ರಾಂಶುಪಾಲ ಎಂಆರ್ ನಿರಂಜನ್, ಪ್ರಮುಖರಾದ ಕೆಪಿ ಚಂದ್ರಕಲಾ, ವಿದ್ಯಾಸಂಸ್ಥೆಯ ನಿರ್ದೇಶಕರು ಉಪಸ್ಥಿತರಿದ್ದರು.